ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ 13ನೇ ಶ್ಲೋಕ ಭಗವದ್ಗೀತೆಯ ಏನಿದೆ ಮತ್ತು ನಮ್ಮ ಜೀವನಕ್ಕೆ ಏನು ಸಂಬಂಧಪಡುತ್ತೆ ಅನ್ನೋದಾದರೆ, ಇವತ್ತಿನ ಶ್ಲೋಕ ಸಂತೋಷ ಮತ್ತು ಒಂದು ಒಳ್ಳೆಯ ನಿರ್ಧಾರಗಳನ್ನು ಯಾವ ಥರ ತಗೋಬೇಕಾಗುತ್ತೆ, ಸಂತೋಷಗಳನ್ನು ಯಾವ ಥರ ನಾವು ಸಹಿಸ್ಕೊಳ್ಬೇಕಾಗುತ್ತೆ ಮತ್ತು ಸಂತೋಷ ಅನ್ನೋದು ನಮ್ಮ ಜೀವನದಲ್ಲಿ ರೂಪಿಸ್ಕೊಳ್ಳುತ್ತೆ. ಏನೋ ಒಂದು ಸಂತೋಷದ ಟೈಮ್ನಲ್ಲಿ ಏನೋ ಒಂದು ಜೋಕ್ಸ್ ಆಯಿತು, ಏನೋ ಒಂದು ಸಂಬಂಧಿಕರ ನಡುವೆ ಒಂದು ಒಳ್ಳೆಯ ಉಪದೇಶಗಳಾಯಿತು ಮತ್ತು ನಮ್ಮೊಡನೆ ನಮಗೆ ಒಂದೊಂದು ಸಾರಿ ನಾವೇನಾದರೂ ಒಳ್ಳೆ ಅಚೀವ್ಮೆಂಟ್ ಮಾಡಲಿ, ಏನೋ ಒಂದು ಒಳ್ಳೆ ಕೆಲಸ ಆಗಲಿ, ಅವಾಗ ಬರೋ ಒಂದು ಸಂತೋಷವೇ ಬೇರೆ ಅಂತ ಈ ಶ್ಲೋಕ ನಮಗೆ ಸಂಪೂರ್ಣವಾಗಿ ತಿಳಿಸುತ್ತೆ. ಇವತ್ತಿನ ಶ್ಲೋಕ ಹೇಳುತ್ತೆ, ಸಂತೋಷ ನೀವು ಹೇಗೆ ರೂಪಿಸ್ಕೊಳ್ತೀರಾ ಮತ್ತು ನೀವು ಕೃಷ್ಣನ ಪ್ರತಿಜ್ಞೆಯಲ್ಲಿ ಯಾವ ಥರ ಇರ್ತೀರಾ ಮತ್ತು ಇವತ್ತಿನ ದಿನ ನಿಮ್ಮ ಜೀವನದಲ್ಲಿ ಏನೇನೆಲ್ಲ ಚೇಂಜ್ ಆಗುತ್ತೆ ಮತ್ತು ಇವತ್ತಿನ ಶ್ಲೋಕ ನಿಮ್ಮ ಜೀವನದಲ್ಲಿ ನೀವು ಯಾವ ಥರ ಅಳವಡಿಸ್ಕೊಳ್ಬೇಕು ಅನ್ನುವ ಈ ಶ್ಲೋಕ ಸಂಪೂರ್ಣವಾಗಿ ನಮಗೆ ತಿಳಿಸುತ್ತೆ. ಹಾಗಾಗಿ ಈ ಶ್ಲೋಕನ ಸಂಪೂರ್ಣವಾಗಿ ನೋಡಿ ಮತ್ತು ಈ ಶ್ಲೋಕದಲ್ಲಿ ಒಂದು ಜ್ಞಾನಾಂತರಿಕವಾದ ಒಂದು ಸಂತೋಷವನ್ನು ಕಾಣಬಹುದು. ಹಾಗಾಗಿ ಈ ಶ್ಲೋಕವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಇವತ್ತಿನ ಶ್ಲೋಕದ ಬಗ್ಗೆ ಸ್ವಲ್ಪ ಒಳ್ಳೆಯ ಅಭಿಪ್ರಾಯವನ್ನು ತಿಳ್ಕೊಳ್ಳಿ ಅನ್ನೋದಕ್ಕೆ ಈ ಶ್ಲೋಕನೇ ಕಾರಣ ಆಗಿರುತ್ತೆ. ಹಾಗಾಗಿ ಮತ್ತು ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಶೇರ್ ಅಥವಾ ಲೈಕ್ ಮತ್ತು ಇಷ್ಟೆಲ್ಲ ಮಾಡಿ ನನ್ನ ಚಾನಲನ್ನು ನೀವು ಒಂದು ದೊಡ್ಡ ಮಟ್ಟಕ್ಕೆ ಒಯ್ಬೇಕನ್ನುವ ನಮ್ಮ ಒಂದು ದೊಡ್ಡ ಆಸೆ ಆಗಿರುತ್ತೆ. ಹಾಗಾಗಿ ನಮ್ಮ ಚಾನೆಲ್ನ ನೀವು ತಗೊಂಡು ಹೋದರೆ ಇನ್ನಷ್ಟು ಜನಗಳಿಗೆ ಶ್ಲೋಕಗಳನ್ನು ಮುಟ್ಟಿಸ್ಬೇಕಾಗುತ್ತೆ. ಹಾಗಾಗಿ ಮತ್ತು ಇವತ್ತಿನ ಶ್ಲೋಕ ಬನ್ನಿ, ಅದು ಏನಿದೆ, ಅದರಲ್ಲಿ ಏನೆಲ್ಲ ನೋಡೋಣ ಬನ್ನಿ. ಆ ಶ್ಲೋಕ ಏನು ಅಂತ ಕೇಳೋಣ. 13ನೇ ಶ್ಲೋಕ. 13ನೇ ಶ್ಲೋಕ ಹೇಳುತ್ತೆ, ಯಜಜ್ಞಷ್ಟಾಷ್ಟ ಶಿವನಂ ಸನೋತ್ಥಾನಂ ಮುಚ್ಯನತೆ ಸರ್ವಕಿಲಿಷ್ಟಾಂ ಭಜ್ಞಾತೆ ತೇ ತ್ವದ್ಗಂ ಪಾಪಾಯ ಪಚ್ಯಾನಿತ್ಮಕಾರಣಂ. ಇದರ ಅರ್ಥ ಏನಂದ್ರೆ, ಭಗವಂತ ಭಕ್ತರ ಎಲ್ಲ ಬಗೆಯ ಪಾಪಗಳಿಂದಲೂ ಬಿಡುಗಡೆ ಹೊಂದಿರುತ್ತಾರೆ. ಏಕೆಂದರೆ ಅವರು ಯಜ್ಞದ ಶೇಷವನ್ನು ಉಂಟು ಮಾಡುತ್ತಾರೆ. ವೈಯಕ್ತಿಕ ಸಂತೋಷಕ್ಕೋಸ್ಕರ ಪಾಪ ಮಾಡಿಕೊಳ್ಳುವವರು ಖಂಡಿತವಾಗಿಯೂ ಪಾಪನೇ ಉಂಟು ಮಾಡುತ್ತಾರೆ. ಅಂದ್ರೆ ತಮ್ಮ ವೈಯಕ್ತಿಕ ಅಂತ ಬಂದಾಗ ನಾವು ಏನನ್ನಾಗ್ಲಿ ಒಬ್ರಿಗೆ ಒಂದು ಒಳ್ಳೆ ಮಾಡೋಕ್ಕಾಗಿಲ್ಲ ಅಂದ್ರೂ ಕೆಟ್ಟದ್ ಮಾಡಿ ಅವ್ರ ಜೋಡನೆ ನಾವು ನಗ್ತಾ ಇರ್ತೀವಿ. ಅಂದ್ರೆ ಅವರು ಅಲ್ಲಿ ಅಳ್ತಾ ಇರ್ತಾರೆ, ಅವರ ನೋಡಿ ನಾವು ನಗ್ತಾ ಇರ್ತೀವಿ, ಅದನ್ನ ಪಾಪ ಅಂತಾರೆ. ಎದಕ್ಕಂದ್ರೆ ಅವರ ಒಂದು ಕಷ್ಟನ ನಾವು ಒಂದು ಒಳ್ಳೆ ಭಾವನೆಯಿಂದ ನೋಡಿ ಅವ್ರನ್ನ ಸಹಾಯ ಮಾಡ್ಬೇಕೆ ಹೊರತು ಅವರ ನೋಡಿ ಅವ್ರು ಈ ತರ ಒಂದು ಒಳ್ಳೆ ರೀತಿಯಲ್ಲಿ ಇಲ್ಲ ಅಂತ ಅವರಿಗೆ ನಾವು ನಗುಬಾರ್ದು. ಮತ್ತು ಅಲ್ಲಿನ ಅವರ ಪರಿಸ್ಥಿತಿ ತಕ್ಕಂಗೆ ಅವರು ಇರ್ತಾರೆ. ಹಾಗಾಗಿ ನಾವು ಮಾಡೋ ಕೆಲಸ ನಮಗೆ ಒಂದು ಒಳ್ಳೆ ಉಪದೇಶ ಕೊಡಬೇಕಾಗುತ್ತೆ. ಈಗ ನಾವು ಅವರ ನೋಡಿ ಸಂತೋಷ ಪಟ್ಟರೆ ಅದು ನಮಗೆ ಪಾಪ ಅಂತ ಈ ಶ್ಲೋಕ ತಿಳಿಸುತ್ತೆ. ಎದಕ್ಕಂದ್ರೆ ನಾವು ಮಾಡೋ ಒಳ್ಳೆ ಅಭಿಪ್ರಾಯ ಅಂದ್ರೆ ನಿಮ್ಗೆ ಒಳ್ಳೇದು ಅವ್ರಿಗೆ ಮಾಡೋಕ್ಕಾಗುತ್ತಂದ್ರೆ ಮಾಡಿ, ಇಲ್ಲಾಂದ್ರೆ ಅವ್ರಿಗೆ ನೋಡಿ ಹೀಯಾಳಿಸೋದಾಗ್ಲಿ ಏನೇ ಆಗ್ಲಿ ಅವರ ನೋಡೇನೆ ನಮ್ಮ ವೈಯಕ್ತಿಕ ಸಂತೋಷವನ್ನು ಅವರಿಗೆ ಕಷ್ಟ ಕೊಟ್ಟು ನಾವು ಸಂತೋಷ ಪಡಬಾರ್ದು ಅನ್ನೋದಕ್ಕೆ ಈ ಶ್ಲೋಕನೇ ಕಾರಣ. ಮತ್ತು ಕೃಷ್ಣ ಹೇಳ್ತಾರೆ, ಯಜ್ಞ ಅಂದ್ರೆ ಅವರ ಯಜ್ಞ ಅಂದ್ರೆ ಅವರ ಪ್ರತಿಷ್ಠಾನೆ, ಅಂದ್ರೆ ಅವರ ನೊಡನೆ ಅವರ ಪೂಜಿಸುವುದು, ಅವರ ಒಂದು ಒಳ್ಳೆಯ ಉಪದೇಶಗಳನ್ನು ನಾವು ಶ್ಲೋಕಗಳ ಮುಖಾಂತರ ತಿಳ್ಕೊಂಡಾಗ ಹೇಳುತ್ತೆ, ನಮ್ಮ ಒಂದು ಜೀವನವನ್ನು ನೀವು ಪಾಪದಿಂದ ಒಂದು ಬಿಡುಗಡೆ ಆಗ್ಬೇಕಂದ್ರೆ ನಿಮ್ಮ ಜೀವನ ಶೈಲಿಯನ್ನು ನೀವು ರೂಪಿಸ್ಕೊಳ್ಬೇಕಾಗತ್ತೆ. ಮತ್ತು ನನ್ನ ಪ್ರತಿಜ್ಞೆಯಲ್ಲಿ ಇದ್ದಾಗ ನಿಮ್ಮ ಏನೇ ಕಷ್ಟ ಆಗ್ಲಿ ಏನೇ ಆಗ್ಲಿ ನಾನು ನಿರ್ವಹಣೆ ಮಾಡ್ತೀನಿ ಅನ್ನೋದಕ್ಕೆ ಈ ಶ್ಲೋಕ ಕಾರಣ ಆಗಿದೆ. ಮತ್ತು ಸಂತೋಷವನ್ನು ನಮ್ಮೊಡನೆ ಹುಡುಕ್ಬೇಕು ಮತ್ತು ನಮ್ಮನ್ನೊಡನೆ ಇರೋದೇ ಸಂತೋಷ. ನಾವು ಎಲ್ಲ ಬರೇ ಗುದ್ದಾಟ ಏನನ್ನಾಗ್ಲಿ ಮಾಡಿಕೊಂಡಾಗ ಒಂದು ಸಂತೋಷ, ಶಾಂತಿ ಮತ್ತು ನಮ್ಮ ಒಂದು ಪೂರಾ ಭೂಮಂಡಲದಲ್ಲಿ ಕಳ್ಕೋಬೇಕಾಗುತ್ತೆ ಅನ್ನೋದಕ್ಕೆ ಈ ಶ್ಲೋಕನ ಕಾರಣ ಆಗಿದೆ. ಹಾಗಾಗಿ ಈ ಶ್ಲೋಕ ಎದಕ್ಕಂದ್ರೆ ನಮ್ಮ ಸಂತೋಷವನ್ನು ನಾವು ರೂಪಿಸ್ಕೊಳ್ಬೇಕಾಗುತ್ತೆ. ಅಂದ್ರೆ ನಮ್ಮ ಸಂತೋಷ ನಮ್ಮ ಒಳಗಿನ ಇರಬೇಕು. ಅಂದ್ರೆ ನಮ್ಮ ಸಂತೋಷವನ್ನು ನಾವು ಇನ್ನೊಬ್ರಿಗೆ ಬಿಟ್ಕೊಡ್ಬಾರ್ದು. ಸಂತೋಷ ಅನ್ನೋದಕ್ಕೆ ಒಂದು ಅಭಿಪ್ರಾಯ ಅಂತ ತಿಳ್ಕೊಂಡಾಗ ಸಂತೋಷದಿಂದ ಬರುವ ಒಂದು ಒಳ್ಳೆಯ ಅಭಿಪ್ರಾಯ ಹೇಳುತ್ತೆ, ನಿಮ್ಮ ದೈನಂದಿನ ಜೀವನದಲ್ಲಿ ನೀವು ಒಬ್ರಿಗೆ ಹೇಳಸೋದಾಗ್ಲಿ ಏನೋ ಆಗ್ಲಿ ಅದನ್ನ ಮಾಡಬೇಡಿ, ಅದು ಪಾಪ ಆಗುತ್ತೆ ಅಂತ ಶ್ರೀ ಕೃಷ್ಣ ಪರಮಾತ್ಮ ಅವರು ತಿಳಿಸಿದ್ದಾರೆ. ಮತ್ತು ಭಗವಂತನ ಭಕ್ತರಿಗೆ ಎಂದರೆ ಕೃಷ್ಣ ಪ್ರತಿಜ್ಞೆ ಇರುವವರಿಗೆ ಸಂತರು ಎಂದು ಹೆಸರು. ಅವರು ಯಾವಾಗಲೂ ಭಗವಂತನ ಪ್ರೇಮಿಗಳು. ಇದನ್ನು ಬ್ರಹ್ಮ ಸಂಹಿತೆಯಲ್ಲಿ ಅಂದ್ರೆ ಅವರನ್ನ ಆಗ್ಲಿ ಮತ್ತು ಒಳ್ಳೆ ಕೆಲಸ ಮಾಡ್ಲಿ ಅವರನ್ನು ಹೇಳೋದೇ ಅವರ ಪ್ರತಿಜ್ಞೆಯಲ್ಲಿ ಅಂದ್ರೆ ಅವರನ್ನೊಡನೆ ಪೂಜಿಸುತ್ತಾ ಅವರನ್ನ ಒಂದು ಭಾವನೆಯಿಂದ ನೋಡಿಕೊಂಡಾಗ ಅವ್ರು ಹೇಳ್ತಾರೆ, ನನ್ನ ಪ್ರತಿಜ್ಞೆಯಲ್ಲಿ ಇರುವವರು ಯಾವತ್ತಿಗೂ ನನ್ನ ಪ್ರೇಮಿಗಳಾಗಿರ್ತಾರೆ, ನನ್ನ ಸಂತಸಗಳಲ್ಲೇ ಆಗಿರ್ತಾರೆ, ನನ್ನ ಅಂಗಾಂಗಗಳಲ್ಲಿ ಇರ್ತಾರೆ ಅಂತ ಶ್ರೀಕೃಷ್ಣ ಪರಮಾತ್ಮ ಅವರು ಹೇಳುತ್ತಿದ್ದಾರೆ. ಮತ್ತು ಸದಾ ದೇವತಂ ಪರಮಪುರುಷನ ಗೋವಿಂದ ಎಲ್ಲ ಸಂತಸವನ್ನು ಅನುಗ್ರಹಿಸುವನು ಅಥವಾ ಮುಕುಂದ ಮುಕ್ತಿಯನ್ನು ಕೊಡುವುದನ್ನು ಅಥವಾ ಕೃಷ್ಣ ಸಂಪರ್ಕನೊಂದಿಗೆ ಪ್ರೇಮ ಭಾವದಲ್ಲಿರುವ ಸಂತರು ಪುರುಷೋತ್ತಮನಿಗೆ ಸೇರ್ಪಣೆ ಮಾಡಿದೆ ಎನ್ನುವುದಕ್ಕೆ ಸ್ವೀಕರಿಸಲಾರರು. ಅಂದ್ರೆ ಅವರನ್ನ ನಾವು ಪೂಜಿಸಿದಾಗ, ಅವರನ್ನ ನೋಡಿದಾಗ ನಮ್ಗೆ ತಿಳಿಯುತ್ತೆ, ನಾವು ಇಷ್ಟೆಲ್ಲ ಮಾಡಿದ್ರು ಅವರನ್ನು ನಮ್ಗೆ ಒಂದು ದೊಡ್ಡ ಗೌರವ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಶ್ಲೋಕನೇ ಕಾರಣ ಆಗಿತ್ತೆ. ಯಾಕಂದ್ರೆ ಅವರು ಹೇಳ್ತಿದ್ದಾರೆ, ನಿಮ್ಮ ಜೀವನದಲ್ಲಿ ನೀವು ನನ್ನ ಪ್ರತಿಷ್ಠೆ ಮಾಡ್ಕೊಂಡ್ರೆ ನನ್ನ ಜೀವನದಲ್ಲಿ ನಿಮ್ಗೆ ಒಂದು ಒಳ್ಳೆ ಅಭಿಪ್ರಾಯ ಕೊಡ್ತೀನಿ, ನಿಮ್ಗೆ ಒಳ್ಳೆ ಜೀವನದಲ್ಲಿ ಏನನ್ನಾಗ್ಲಿ ಕಷ್ಟಗಳು ಬರ್ದಂಗೆ ನೋಡ್ಕೊಂತೀನಿ ಅನ್ನೋದಕ್ಕೆ ಈ ಶ್ಲೋಕನೇ ಕಾರಣ ಅನ್ನೋದಕ್ಕೆ ಈ ಶ್ಲೋಕನೇ ಹೇಳುತ್ತೆ. ಮತ್ತು ಈ ಶ್ಲೋಕ ನಿಮ್ಗೆ ಸಂಪೂರ್ಣ ತಿಳಿದಿದೆ ಅಂತ ನಾನು ಭಾವಿಸ್ತೀನಿ. ಈ ಶ್ಲೋಕವನ್ನು ಸಂಪೂರ್ಣವಾಗಿ ಒಂದು ಒಳ್ಳೆ ಅಭಿಪ್ರಾಯದಿಂದ ನೀವು ತಿಳ್ಕೊಳ್ಳಿ. ಮತ್ತು ಈ ಶ್ಲೋಕ ನಮ್ಮ ಜೀವನದಲ್ಲಿ ಬಹಳ ಮುಖ್ಯಕರವಾಗಿದ್ದು, ಹಾಗಾಗಿ ಈ ಶ್ಲೋಕವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ಬನ್ನಿ, ಈ ಶ್ಲೋಕ ಮುಕ್ತಾಯಗೊಳಿಸೋಕ್ಕಿಂತ ಮೊದಲು ಶ್ರೀಕೃಷ್ಣ ಪರಮಾತ್ಮನ ಒಂದು ಜಪ ಮಾಡೋಣ ಬನ್ನಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ. ಎಲ್ಲರಿಗೂ ನಮಸ್ಕಾರ.